ಒಂದು ಹತ್ತ ಹದಿನೈದು ವರ್ಷಗಳಿಂದ ಹೋರಾಟ ನಡೀತಾ ಇದೆ. ಇದಕ್ಕೆ ಸುಮಾರು ಜನ ಪಾಪ ಪ್ರಯತ್ನ ಪಡ್ತಾ ಇದ್ರು. ಅನುದಾನ ಬಂತು, ಜಾಗ ಎಲ್ಲ ಸಿಕ್ಬಿಟ್ರು, ಸ್ಥಳ ಸಿಗದೆ ಅಂತ ಒಂದು ಕಾರ್ಯವನ್ನು ಇವತ್ತು ನೆರವೇರಿಸ್ತಾ ಇದ್ದಾರೆ. ಅದ ಹಾಗಾಗಿ.
ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಭಾರತ ಭಾಗ್ಯ ವಿಧಾತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಬಂಧುಗಳೇ, ಏನಿವತ್ತು ಸನ್ಮಾನ್ಯ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣ ಅವರ ನೇತೃತ್ವದಲ್ಲಿ ದಲಿತ ಸಂಘಟನೆ ಸಂಘಟನೆಗಳ ಹೋರಾಟದ ಒಂದು ಪ್ರತಿಫಲ ಅನ್ಬೋದು ಇದನ್ನ, ಈ ಭೂಮಿ ಉಳಿಯೋ ಜಾಗಕ್ಕೆ. ಹಾಗಾಗಿ ಅದು ಆ ಒಂದು ನಿಟ್ಟಿನಲ್ಲಿ ಬಾಬಾ ಸಾಹೇಬ್ ಬಿ ಆರ್ ಅಂಬೇಡ್ಕರ್ ಅವರ ಭವನ ಶಂಕುಸ್ಥಾಪನೆ ಸಮಾರಂಭ ನಡೀತಾ ಇದೆ. ಈ ಒಂದು ಸಮಾರಂಭಕ್ಕೆ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣ ಅವರು, ಅದೇ ರೀತಿ ಅದೇ ರೀತಿ ನಮ್ಮ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರಾದಂಥ ರಘುಪತಿ ರೆಡ್ಡಿ ಅಣ್ಣವರು,
ರಾಜು ರಾಜು
ಸಿ ಎನ್ ಪ್ರಕಾಶ್ ಅಣ್ಣ ಅವರಿಗೆ ಸ್ವಾಗತ ಬಯಸ್ತಾ, ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷರು, ಅದೇ ರೀತಿ ನಮ್ಮ ಮೆಕ್ಯಾನಿಕ್, ಅದೇ ರೀತಿ ನಮ್ಮ ಕೀಲುಳ್ಳಿ ಸತೀಶ್ ಅವರು ಸ್ವಾಗತ ಬಯಸ್ತಾ ಇದ್ದೀನಿ. ನಮ್ಮ ಮಾಜಿ ನಮ್ಮ ಡೆಕ್ಕನ್ ಶಿರೋಣ ಅವ್ರಿಗೂ, ನಗರಸಭೆ ಮಾಜಿ ಸದಸ್ಯರಾದ ಟಿ ಸೋಮಣ್ಣ ಅವರಿಗೆ ಸ್ವಾಗತ ಬಯಸ್ತಾ ಇದ್ದೀನಿ. ನಮ್ಮ ಕಡಗೂರು ವೆಂಕಟೇಶ್ ಅಣ್ಣ ಎಲ್ಲಿದ್ದೀರಿ? ಒಬ್ಬರಿಗೂ ಎಲ್ರೂ ಸಮಾನರ.
ನಮ್ಮ ನಗರಸಭೆ ಸದಸ್ಯರಾದ ಸೋಮಣ್ಣವರ.
ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ಡಾಕ್ಟರ್ ಪ್ರಕಾಶ್ ಅಣ್ಣವರೇ, ಸಮುದಾಯದ ಹಿರಿಯರಾಗಿರ್ತಕ್ಕಂಥ ವೆಂಕಟರಾಮಣ್ಣವರೇ, ರಘುಪತಿ ರೆಡ್ಡಣ್ಣವರೇ, ಜಗದೀಶ್ ಅವರೇ, ಶ್ರೀನಿವಾಸ್ ಅವರೇ, ಲಕ್ಷ್ಮಣಣ್ಣವರೇ, ಸೋಮಪ್ಪನವರೇ, ಹುಲ್ಲಳ್ಳಿ ವೆಂಕಟೇಶ್ ಅವರೇ, ಕೃಷ್ಣಪ್ಪನವರೇ, ಶ್ರೀನಿವಾಸ್ ಅವರೇ, ನಾಗರಾಜಣ್ಣವರೇ, ಶ್ರೀನಿವಾಸ್ ಅಣ್ಣವರೇ, ನಾರಾಯಣಗೌಡ್ರೆ, ವೆಂಕಟಣ್ಣಪ್ಪನವರೇ, ಸ್ವಾಮಿಗಳೇ, ಇರ್ತಕ್ಕಂಥ ಎಲ್ಲ ಸಮುದಾಯದ ಮುಖಂಡರೇ, ಹಾಗೂ ಕೇವಲ ಇಲ್ಲಿ ಒಂದು ಸಮುದಾಯಕ್ಕೆ ಮಾತ್ರ ಸೀಮಿತವಾಗಿರ್ತಕ್ಕಂಥ ಕಾರ್ಯಕ್ರಮ ಅಲ್ಲ ಇದು. ಇಲ್ಲಿ ಇರ್ತಕ್ಕಂಥದ್ದು ನೋಡಿದ್ರೆ ಎಲ್ಲ ಸಮುದಾಯದ ಮುಖಂಡರು ಕೂಡ ಬಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಕಲ್ಯಾಣ ಮಂಟಪಕ್ಕೆ ಒಂದು ಭೂಮಿ ಪೂಜೆಯನ್ನು ಮಾಡೋದಕ್ಕೆ ಬಹಳ ಸಂತೋಷವಾಗಿ ಬಂದಿರತಕ್ಕಂಥ ಎಲ್ಲ ಸಮುದಾಯದ ಮುಖಂಡರೇ, ಹಿರಿಯರೇ ಹಾಗೂ ಮಾಧ್ಯಮ ಮಿತ್ರರೇ, ಕಳೆದ ವಿಧ ಕಳೆದ ಅಂಬೇಡ್ಕರ್ ಜಯಂತಿಯ ಪೂರ್ವಭಾವಿ ಸಭೆಯಲ್ಲಿ ಒಂದು ದೊಡ್ಡ ಕೊರತೆ ಇತ್ತು ನನಗೆ. ಆ ಕೊರತೆಯನ್ನ ಮಾನ್ಯ ಸಮೃದ್ಧಿ ಮಂಜಣ್ಣವ್ರ ಹತ್ರ ನಾನು ಸಹ ತಾಲೂಕ್ ಪಂಚಾಯತಿ ಕಚೇರಿಯಲ್ಲಿ ನಾನು ಸಹ ಸಮೃದ್ಧಿ ಮಂಜಣ್ಣವ್ರ ಹತ್ರ ಪ್ರಸ್ತಾಪ ಮಾಡಿದೆ.
ಆಲಂಗೂರು ಶ್ರೀನಿವಾಸ್ ಗೌಡರು ಈ ಸಮುದಾಯಕ್ಕೆ ಬಹಳ ಶಾಶ್ವತವಾಗಿರ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಅದರಲ್ಲಿ ಅಂಬೇಡ್ಕರ್ ಅಂಬೇಡ್ಕರ್ ಪದವಿ ಕಾಲೇಜು ಹಾಸ್ಟೆಲ್ ಮಾಡಿದ್ದವರು, ಅಂಬೇಡ್ಕರ್ ಸ್ಟ್ಯಾಚ್ಯೂ ಮಾಡಿದ್ದವರು, ಅಂಬೇಡ್ಕರ್ ಭವನ ಕಟ್ಟಿದ್ದವರು, ಈ ರೀತಿಯಾಗಿ ಅನೇಕ ರೀತಿಯಾಗಿರ್ತಕ್ಕಂಥ ಶಾಶ್ವತ ಕಾರ್ಯಗಳನ್ನ ಆಲಂಗೂರು ಶ್ರೀನಿವಾಸ್ ಗೌಡರು ಮಾಡಿದ್ರು. ಆದರೆ ಈ ಹದಿನೆಂಟು ವರ್ಷಗಳ ಮೀಸಲಾತಿ ಅವಧಿಯಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಶಾಶ್ವತ ಕಾರ್ಯಗಳು ಸಮುದಾಯಕ್ಕೆ ಆಗಲಿಲ್ಲ ಎಂಬತಕ್ಕಂಥ ಒಂದು ನೋವನ್ನ ಆ ಸಂದರ್ಭದಲ್ಲಿ ವ್ಯಕ್ತಪಡಿಸಿದ್ದೆ. ಹಾಗಾಗಿ ಬಹುಶಃ ಅದರ ಹಿನ್ನೆಲೆಯಲ್ಲಿ ಅಲ್ಲ, ಮತ್ತೆ ಮಾಡಬೇಕು ಎಂಬತಕ್ಕಂಥ ಒಂದು ಸಿದ್ಧ ಬದ್ಧತೆ, ಸಮುದಾಯಕ್ಕೆ ಏನಾದರೂ ಮಾಡಬೇಕು ಎಂಬತಕ್ಕಂಥ ಬದ್ಧತೆ ಇರ್ತಕ್ಕಂಥ ಶಾಸಕರು ಇವತ್ತಿನ ದಿವಸ, ನಾನು ಅವತ್ತೇ ಹೇಳಿದ್ದೆ, ಎಲ್ಲ ಸಮುದಾಯಗಳಿಗೂ ಕೂಡ ಕಲ್ಯಾಣ ಮಂಟಪಗಳಿದ್ದಾವೆ, ಈ ಸಮುದಾಯಕ್ಕೆ ಮಾತ್ರ ಕಲ್ಯಾಣ ಮಂಟಪ ಇಲ್ಲ, ಅತ್ಯಂತ ಬಡ ಸಮುದಾಯ ಇದು, ಇದಕ್ಕೆ ಒಂದು ಕಲ್ಯಾಣ ಮಂಟಪ ಕಟ್ಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಆ ಸಂದರ್ಭದಲ್ಲಿ ಮೊನ್ನೆ ಶಾಸಕರಲ್ಲಿ ಮನವಿ ಮಾಡಿದ್ದೆ. ಬಹುಶಃ ಇವತ್ತಿನ ದಿವಸ ಆ ಒಂದು ಮಹತ್ ಕಾರ್ಯ, ಆ ಕಾರ್ಯಕ್ಕೆ ಭೂಮಿ ಪೂಜೆ ಮಾಡಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಮಾನ್ಯ ಶಾಸಕರನ್ನ ಮುಕ್ತ ಕಂಠದಿಂದ ಚಪ್ಪಾಳೆಯೊಂದಿಗೆ ಅಭಿನಂದಿಸಬೇಕಾಗಿರ್ತಕ್ಕಂಥ ಸಂದರ್ಭ ಇದು. ಋಣಿಯಾಗಿರುತ್ತೆ ಅಂತಕ್ಕಂಥ ವಿಚಾರವನ್ನ ಇವತ್ತಿನ ದಿವಸ ತಮ್ಮ ಹಾಗೆಯೇ ಮೊನ್ನೆ ಆಲಂಗೂರು ಶ್ರೀನಿವಾಸ್ ಗೌಡರು ಆ ಕಾಲಕ್ಕೆ ಅತ್ಯಂತ ಸುಂದರವಾಗಿರ್ತಕ್ಕಂಥ ಬಹಳ ಮಹತ್ತರವಾಗಿರ್ತಕ್ಕಂಥ ಅಂಬೇಡ್ಕರ್ ಪ್ರತಿಮೆಯನ್ನ ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಅದನ್ನ ಆಧುನೀಕರಣಗೊಳಿಸಬೇಕು ಎಂಬತಕ್ಕಂಥ ಉದ್ದೇಶದಿಂದ ಮೈಸೂರಿನಲ್ಲಿರ್ತಕ್ಕಂಥ ಆ ಸರ್ಕಲ್ ಏನಿದೆಯೋ ಆ ಸರ್ಕಲ್ ರೀತಿಯಲ್ಲಿ ನಮ್ಮ ಮುಳಬಾಗಿಲಿನಲ್ಲೂ ಕೂಡ ಆ ಸರ್ಕಲ್ ಅನ್ನ ಮಾಡಬೇಕು ಎಂಬತಕ್ಕಂಥ ಮಹತ್ವ ಆಕಾಂಕ್ಷೆಯಿಂದ ಅದಕ್ಕೂ ಕೂಡ ಇವತ್ತಿನ ದಿವಸ ಆ ಭೂಮಿ ಪೂಜೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಇದೆ. ಅದಕ್ಕಾಗಿ ಮತ್ತೊಮ್ಮೆ ನಾನು ಮಾನ್ಯ ಶಾಸಕರಿಗೆ ಮನಸ್ಪೂರ್ವಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಅಧಿಕಾರ ಶಾಶ್ವತವಲ್ಲ, ಅಧಿಕಾರ ಬಂದ ಮೇಲೆ ಏನಾದರೂ ಕೆಲಸಗಳು ಮಾಡಿದ್ರೆ ಅದೇ ಶಾಶ್ವತವಾಗಿ ಉಳಿತಕ್ಕಂಥದ್ದು. ಇವತ್ತಿಗೂ ಕೂಡ ಮೊನ್ನೆ ಆಲಂಗೂರು ಶ್ರೀನಿವಾಸ್ ಗೌಡರನ್ನ ಯಾಕೆ ಈ ತಾಲೂಕಿನ ಜನತೆ ಸ್ಮರಿಸ್ತಾರೆ ಅಂತ ಹೇಳಿದ್ರೆ, ಅವರು ಶಿಕ್ಷಣ ಕ್ಷೇತ್ರಕ್ಕೆ ಮಾಡಿರ್ತಕ್ಕಂಥ ಸೇವೆ, ದಲಿತ ಸಮುದಾಯಕ್ಕೆ ಮಾಡಿರ್ತಕ್ಕಂಥ ಸೇವೆ, ಎಲ್ಲ ದಲಿತ ಸಮುದಾಯ ಅಲ್ಲ ಪ್ರತಿ ಸಮುದಾಯಕ್ಕೂ ಕೂಡ ಅವರು ಅವರದೇ ಆಗಿರ್ತಕ್ಕಂಥ ಒಂದು ಸೇವೆಯನ್ನು ಮಾಡಿ ಒಂದು ಹೆಗ್ಗುರುತುಗಳನ್ನ ಇಟ್ಬಿಟ್ಟು ಹೋಗಿದ್ದಾರೆ. ಅದೇ ರೀತಿಯಾಗಿ ಮಾನ್ಯ ಸಮೃದ್ಧಿ ಮಂಜಣ್ಣವರು ಕೂಡ ಅವರದೇ ಆಗಿರ್ತಕ್ಕಂಥ ಶೈಲಿಯಲ್ಲಿ ಎಲ್ಲ ಸಮುದಾಯಗಳನ್ನ ಸಂಘಟನೆ ಮಾಡಿಕೊಂಡು ಒಳ್ಳೆ ರೀತಿಯಲ್ಲಿ ಆ ತಾಲೂಕಿನ ಅಭಿವೃದ್ಧಿಗೆ ಎಲ್ಲ ರೀತಿಯಾಗಿರ್ತಕ್ಕಂಥ ಸರ್ವತೋಮುಖ ಅಭಿವೃದ್ಧಿಗೆ ಎಲ್ಲ ರೀತಿಯಾಗಿರ್ತಕ್ಕಂಥ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಅವರಿಗೆ ಮತ್ತೊಮ್ಮೆ ನಾನು ವಂದನೆಗಳನ್ನ ತಿಳಿಸ್ತೇನೆ. ಹಾಗೆಯೇ ಹಾಗೆಯೇ ನಾನು ಹೇಳ್ತಾ ಇದ್ದೆ ಅಧಿಕಾರ ಶಾಶ್ವತವಲ್ಲ ಅಂತ. ಈಗ ಇನ್ನೇನು ಎರಡೂವರೆ ವರ್ಷ ಇದೆ. ಮೊನ್ನೆ ಮೊನ್ನೆ ಇಂಜಿನಿಯರ್ಗೆ ಹೇಳ್ತಾ ಇದ್ರು, ಅಂಬೇಡ್ಕರ್ ಇದು ಅಂಬೇಡ್ಕರ್ ಸರ್ಕಲ್ಲು ನೆಕ್ಸ್ಟ್ ಅಂಬೇಡ್ಕರ್ ಜಯಂತಿ ಅಷ್ಟೊತ್ತಿಗೆ ಅದು ಸಿದ್ಧ ಆಗ್ಬಿಡು, ರೆಡಿ ಆಗ್ಬಿಡ್ಬೇಕು ಅಂತ. ಬಹುಶಃ ಅದು ಆಗ್ಬಿಟ್ರೆ ಬಹಳ ಉತ್ತಮ ಆಗುತ್ತೆ. ಅದ್ರ ಜೊತೆಗೆ ಇವರ ಈ ಈ- ಈ ಒಂದು ಆ, ಕಲ್ಯಾಣ ಮಂಟಪವು ಕೂಡ ಮಾನ್ಯ ಸಮೃದ್ಧಿ ಮಂಜಣ್ಣವರ ಅವಧಿಯಲ್ಲೇ ಅವರೇ ಉದ್ಘಾಟನೆ ಮಾಡಬೇಕು ಎಂಬತಕ್ಕಂಥ ಆ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ ಅವಕಾಶಕ್ಕಾಗಿ ಎಲ್ರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.